ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಈಗೊಂದು ತುಂಬ ಕುತೂಹಲಕಾರಿ ಪ್ರಶ್ನೆ. ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯೋತ್ಸವ ದಿನಾಚರಣೆ, ಜಿಲ್ಲಾ ಆಡಳಿತದಲ್ಲಿ ಧ್ವಜಾರೋಹಣ ಮಾಡುವ ಉಸ್ತುವಾರಿ ಮಂತ್ರಿ ಯಾರು? ಇದೊಂದು ತುಂಬ ಯಕ್ಷ ಪ್ರಶ್ನೆ ಆಗಿದೆ. ಈಗ ಬೆಳಗಾವಿ ಜಿಲ್ಲೆಗೆ ಉಸ್ತುವಾರಿ ಸಚಿವ govind karjol ಇದ್ದಾರೆ, ಆದರೆ ramesh jarkiholi ಗೆ ಇನ್ನೂವರೆಗೆ ಸಚಿವ ಸ್ಥಾನ ಸಿಕ್ಕಿಲ್ಲ. ಯಾಕೆಂದರೆ ಯಾವ ರೀತಿ ಅವರಿಗೆ ಕ್ಲೀನ್ ಚಿಟ್ ಸಿಗಬೇಕಾಗಿತ್ತು, ಯಾವಾಗ ಸಿಗುತ್ತೆ ಕ್ಲೀನ್ ಚಿಟ್ಟು? ಆಗಸ್ಟ್ ಹದಿನೈದರಂದು. ಈಗ ಮತ್ತು ಕೆಲವು ಜನರು ಮಾತಾಡ್ತಾ ಇದ್ದಾರೆ, ಆಗಸ್ಟ್ ಹದಿನೈದರಂದು ಸಚಿವರಾಗಿ ಪ್ರಮಾಣ ವಚನ ತೆಗೆದುಕೊಂಡು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ balachandra jarkiholi ಅವರು ಧ್ವಜಾರೋಹಣ ಮಾಡುತ್ತಾರೆ ಅನ್ನುವ ರಾಜಧಾನಿ ಮೂಲಗಳಿಂದ ನಮಗೆ ತಿಳಿದು ಬಂದಿದೆ. ಈಗ balachandra jarkiholi ಅವರು ಉಸ್ತುವಾರಿ ಮಂತ್ರಿಯಾದರೂ ಸರಿ, ramesh jarkiholi ಅವರು ಉಸ್ತುವಾರಿ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದು ಸರಿ, ಇಬ್ಬರಲ್ಲಿ ಒಬ್ಬರು ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಲೇಬೇಕು. ಇದು ಬೆಳಗಾವಿ ಜಿಲ್ಲೆಯ ಅವರ ಅಭಿಮಾನಿಗಳ ಒಕ್ಕೊರಲಿನ ಒಂದು ಒತ್ತಾಯ. ಯಾಕೆ ಇಲ್ಲಿಯವರೆಗೆ ಇನ್ನೂ ಉಸ್ತುವಾರಿ ಸಚಿವ ಖಾಲಿ ಇಟ್ಟಿದ್ದಾರೆ ನೋಡಿ. ಉಪಮುಖ್ಯಮಂತ್ರಿ ಬೆಳಗಾವಿ ಜಿಲ್ಲೆಯಲ್ಲಿ ಇದ್ದಾರೆ, ಒಬ್ಬ ಸೀನಿಯರ್ ಎಂಟು ಸಾರಿ ಆರಿಸಿ ಬಂದಂಥ ಸಚಿವರಿದ್ದಾರೆ, ಅವರಿಗೂ ಸಹಿತ ಇನ್ನೂವರೆಗೆ ಉಸ್ತುವಾರಿ ಮಂತ್ರಿ ಯಡಿಯೂರಪ್ಪನವರು ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಇಲ್ಲಿ ಸರ್ಕಾರ ತಂದದ್ದೊಂದು ಪ್ಲಿಂತ್ ಇದೆ ಅಲ್ಲ, ಒಂದು ಆ ಪ್ಲಿಂತನ್ನು ಯಾವಾಗಲೂ ಕೆಣಕಬಾರ್ದು. ಆ ಪ್ಲಿಂತದ ವಿರೋಧವಾಗಿ ಯಾವುದೇ ನಿರ್ಣಯ ಬೆಳಗಾವಿ ಜಿಲ್ಲೆಯ ಬಗ್ಗೆ ತೆಗೆದುಕೊಳ್ಳಬಾರ್ದು ಅನ್ನೋದೇ ಯಡಿಯೂರಪ್ಪನವರ ಆಸೆ. ಈಗ ಬೆಳಗಾವಿ ಜಿಲ್ಲೆಗೆ ramesh jarkiholi ಅವರು ಬರ್ತಾರೋ, balachandra jarkiholi ಅವರು ಬರ್ತಾರೋ, ಯಾರು ಬರ್ತಾರೆ ಇಬ್ಬರ ಸಹೋದರರಲ್ಲಿ ತುಂಬ ಜನ ಕಾತುರದಿಂದ ಕಾಯ್ತಾ ಇದೆ. ಯಾಕಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಿಲ್ಲದೆ ಅಭಿವೃದ್ಧಿ ಕಾರ್ಯ ಕುಂಠಿತಗೊಂಡಿದೆ. ಈಗ ಮಳೆಗಾಲ ಪ್ರಾರಂಭ ಆಗಿದೆ, ಪ್ರತಿಯೊಂದು ರೈತರ ಸಮಸ್ಯೆ ಇರ್ಬೋದು, ಪ್ರವಾಹದ ಸಮಸ್ಯೆ ಇರ್ಬೋದು, ಈ ಕೋವಿಡ್ದ ಸಮಸ್ಯೆ ಇರ್ಬೋದು, ಜ್ವಲಂತ ಮೂಲಭೂತ ಸೌಲಭ್ಯಗಳಿಗಾಗಿ ಉಸ್ತುವಾರಿ ಸಚಿವರು ಇಲ್ಲಿ ಬೇಕೇ ಬೇಕು. ಯಾಕೆಂದರೆ ನೆರೆಯ ಜಿಲ್ಲೆಯ ಒಬ್ಬ ಮಂತ್ರಿ ಇಲ್ಲಿ ಬೆಳಗಾವಿಗೆ ಉಸ್ತುವಾರಿ ಮಂತ್ರಿಯಾಗೋದು ಸರಿಯಲ್ಲ ಅನ್ನಿಸ್ತದೆ. ಯಾಕೆ? ಬೆಳಗಾವಿ karnataka ರಾಜ್ಯದಲ್ಲಿ ಒಂದು ತುಂಬ ದೊಡ್ಡದಾದ ಜಿಲ್ಲೆ, ಹದಿನೆಂಟು ಕ್ಷೇತ್ರಗಳನ್ನ ಹೊಂದಿದಂಥ ಈ ಕ್ಷೇತ್ರ karnataka ದಲ್ಲಿ ಒಂದು ಮೊಟ್ಟ ಮೊದಲನೆಯ ಸ್ಥಾನ. ರೆವೆನ್ಯೂ ಕಲೆಕ್ಷನ್ದಲ್ಲಿಯೂ ಸಹಿತ ಆದಾಯ ತರುವಲ್ಲಿ ಬೆಳಗಾವಿ ಜಿಲ್ಲೆ ಪ್ರಮುಖ ಪಾತ್ರ ವಹಿಸುತ್ತದೆ. ವೀಕ್ಷಕರೇ, ಇಲ್ಲೊಂದು ಕೇಳಿ, ಈಗ ಬೆಳಗಾವಿ ಜಿಲ್ಲೆಗೆ ಮೂಲಭೂತ ಸೌಲಭ್ಯ ಬೇಕಾಗಿದೆ. ನೀವೆಂದಾದರೂ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿದ್ದೀರಾ? ಆ ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿ ನಮ್ಮ karnataka ರಾಜ್ಯದಲ್ಲೇ ಒಂದು ಬೆಳಗಾವಿ ಜಿಲ್ಲೆ ದೊಡ್ಡದಿದ್ದರೂ ಸಹಿತ ಜಿಲ್ಲಾಧಿಕಾರಿ ಕಚೇರಿ ಮಾತ್ರ ದೊಡ್ಡದಾಗಿಲ್ಲ. ಈಗ ಗದಗ ನೋಡಿ ಎಷ್ಟು ಸಣ್ಣ ಜಿಲ್ಲೆ ಇದೆ, ಕೆ ಎಚ್ ಪಾಟೀಲ್ ಅವರನ್ನು ನೆನೆಸ್ಬೇಕು ನಾವು. ಜಿಲ್ಲಾ ಆಡಳಿತಕ್ಕೆ ಎಂಥ ವಿಧಾನಸೌಧ ಹಾಗೆ ಒಂದು ಜಿಲ್ಲಾ ಆಡಳಿತ ಕಚೇರಿ ಕಟ್ಟಿದ್ದಾರೆ. ಎಲ್ಲ ಕಚೇರಿಗಳು ಅಲ್ಲಿ ಕಾರ್ಯನಿರ್ವಹಿಸುತ್ತವೆ. ಅಲ್ಲಿ ಜಿಲ್ಲಾ ಆಡಳಿತ ಬೆಳಗಾವಿ ಜಿಲ್ಲೆಗೆ ಒಂದು ಒಂದು ಜಿಲ್ಲೆಗೆ ಮುಖ್ಯಮಂತ್ರಿ ಇದ್ದ ಹಾಗೆ ಆ ಜಿಲ್ಲಾ ಆಡಳಿತಕ್ಕೆ ಅಲ್ಲಿ ಟ್ರಾಫಿಕ್ ಕಿರಿಕಿರಿ ನೋಡಿ, ಜನರ ಒಂದು ಪ್ರತಿಭಟನೆ ಮಾಡುವಗೋಸ್ಕರ ಎಷ್ಟು ಜನ ಅಲ್ಲಿ ಬಂದು ಮನವಿಗಳನ್ನ ಸಲ್ಲಿಸ್ತಾರೆ. ಅವ್ರಿಗೆಲ್ಲರಿಗೂ ಒಂದು ಕಿರಿಕಿರಿ ಆಗುವಂಥ ಈಗ ಬೆಳಗಾವಿ ಜಿಲ್ಲಾಧಿಕಾರಿಯ ಕಚೇರಿ, ಅದನ್ನು ತಕ್ಷಣ ಎಲ್ಲಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಅದು ಉಸ್ತುವಾರಿ ಮಂತ್ರಿಯ ಕರ್ತವ್ಯ. ಉಸ್ತುವಾರಿ ಮಂತ್ರಿ govind karjol ಅವರು ಪದೇ ಪದೇ ಬೆಳಗಾವಿಗೆ ಭೇಟಿ ಕೊಡ್ತಾ ಇಲ್ಲ. ಇಲ್ಲಿ ಅಧಿಕಾರಿಗಳನ್ನು ಹದ್ದು ಬಸ್ತಿನಲ್ಲಿಡಲು ಅವರಿಗೆ ಆಗ್ತಾ ಇಲ್ಲ. ಇಲ್ಲಿ ಬೆಳಗಾವಿ ಜಿಲ್ಲೆಗೆ ಉಸ್ತುವಾರಿ ಮಂತ್ರಿ ಇದ್ದರೆ ತಕ್ಷಣ ಅಧಿಕಾರಿಗಳನ್ನ ಕರೆಸಿ ಪ್ರತಿ ತಿಂಗಳಿಗೆ ಒಂದು ಸಾರಿ ಎರಡು ಸಾರಿ ಮೀಟಿಂಗ್ ಆಗ್ತಿತ್ತು. ಸಾರ್ವಜನಿಕ ದೂರು ದುಃಖ ದುಮ್ಮಾನ ಸರ್ಕಿಟ್ ಹೌಸ್ದಲ್ಲಿ ಇದೇ ಉಸ್ತುವಾರಿ ಸಚಿವ ramesh jarkiholi ತೆಗೆದುಕೊಳ್ತಿದ್ರು. ಈಗ ಈ ಉಸ್ತುವಾರಿ ಮಂತ್ರಿ ಇದ್ದಂಥ ಮಂತ್ರಿಗೆ ಹುಡ್ಕಾಡ್ಲಿಕ್ಕೆ ಹೋಗ್ಬೇಕಾಗತ್ತೆ. ಯಾರಿಗೆ ಕೊಡಬೇಕು ಅಹವಾಲು? ಮಂತ್ರಿ ಕೊಟ್ಟರೆ ಶಿಫಾರಸಾಗತ್ತೆ ಜಿಲ್ಲಾಡಳಿತಕ್ಕೆ. ಜಿಲ್ಲೆಯ ಅನೇಕ ಅಧಿಕಾರಿಗಳನ್ನು ಸ್ಪಂದಿಸ್ತಾರೆ. ಇಲ್ಲಿಯ ಸ್ಥಾನಿಕ ಉಸ್ತುವಾರಿ ಮಂತ್ರಿ ತಕ್ಷಣ ಯಡಿಯೂರಪ್ಪ ಸರ್ಕಾರ ಇಲ್ಲಿ ನೇಮಿಸಿ ಪ್ರಮಾಣವಚನ ಕೊಡಿಸಿದರೆ ಇಲ್ಲಿ ಪರಿಹಾರ ಆಗುತ್ತೆ. ಈಗ ಜನರ ಬೆಳಗಾವಿ ಜಿಲ್ಲೆಯ ತುಂಬ ಕುತೂಹಲದಿಂದ ಕಾಯ್ತಾ ಇದೆ. ಆಗಸ್ಟ್ ಹದಿನೈದರಂದು ramesh jarkiholi ಅವರು ಧ್ವಜಾರೋಹಣ ಮಾಡ್ತಾರೋ ಅಥವಾ balachandra jarkiholi ಅವರು ಧ್ವಜಾರೋಹಣ ಮಾಡ್ತಾರೋ, ಆ ಪರೇಡ್ನಲ್ಲಿ ಸೆಲ್ಯೂಟ್ ತೆಗೆದುಕೊಳ್ಳೋರು ಯಾರು ಜಿಲ್ಲಾ ಕ್ರೀಡಾಂಗಣದಲ್ಲಿ? ಇದು ಎಲ್ಲರಿಗೂ ಒಂದು ಕುತೂಹಲ ಸುದ್ದಿ. ಈಗ ನೋಡಬೇಕು ಎಲ್ಲರ ದೃಷ್ಟಿ ರಾಜಧಾನಿಯಲ್ಲಿ ಯಾವ ರೀತಿ ಅಲ್ಲಿ ರಾಜಕೀಯ ಚಟುವಟಿಕೆಗಳು ನಡೀತಾ ಇದ್ದಾವೆ, ಏನು ಒತ್ತಡ ಬರ್ತಾ ಇದೆ, ಯಾವ ಪ್ರಭಾವ ಆಗ್ತಾ ಇದೆ. ಆದರೆ ಜನರು ಮಾತ್ರ ರಮೇಶ್ ಆಗಬೇಕು ಅಥವಾ ಬಾಲಚಂದ್ರ ಆಗಬೇಕು ಅನ್ನೋದೇ ಎಲ್ಲರಿಗೂ ಒಂದು ಖುಷಿ ತರುವ ವಿಚಾರ. ಯಡಿಯೂರಪ್ಪನವರೇ, ಈ ವಿಡಿಯೋ ನೋಡಿ, ಸಾರ್ವಜನಿಕರು ನೋಡಿ, ವೀಕ್ಷಕರು ನೋಡಿ, ನಿಮ್ಗೆ ಹೇಗೆ ಅನಿಸಿತು ಈ ವಿಡಿಯೋ? ramesh jarkiholi ಉಸ್ತುವಾರಿ ಆಗಬೇಕು, balachandra jarkiholi ಅವರು ಉಸ್ತುವಾರಿ ಆಗಬೇಕು? ನೀವೇ ಕಮೆಂಟ್ ಮುಖಾಂತರ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.